kuvempu ಅವರ ಸಾಹಿತ್ಯದ ಕಾರಣದಿಂದ ಹಲವು ಚಳುವಳಿಗಳು ರೂಪುಗೊಂಡಿವೆ. ಹಾಗಾಗಿ ಪದವಿ ಪೂರ್ವ ಕಾಲೇಜು ಕನ್ನಡ ಪಠ್ಯಗಳ ಮರು ಓದನ್ನ kuvempu ಸಾಹಿತ್ಯದ ನೆಲೆಯಲ್ಲಿ ಮಾಡೋದು ಅತ್ಯಂತ ಸೂಕ್ತ ಅಂತ ಕುಪ್ಪಳ್ಳಿಯ kuvempu ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಬಿಎಂ ಪುಟ್ಟಯ್ಯ ಹೇಳಿದರು. thirthahalli ತಾಲೂಕಿನ ಕುಪ್ಪಳ್ಳಿಯಲ್ಲಿ kuvempu ಅಧ್ಯಯನ ಕೇಂದ್ರ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ರಾಷ್ಟ್ರಕವಿ kuvempu ಪ್ರತಿಷ್ಠಾನ ಹಾಗೂ shivamogga ಜಿಲ್ಲೆ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಅಧ್ಯಾಪಕರ ವೇದಿಕೆ ಸಂಯುಕ್ತವಾಗಿ ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಆಶಯ ಮಾತುಗಳನ್ನಾಡಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪರಶಿವಮೂರ್ತಿ ಅವರು ಮಕ್ಕಳ ಮನಸ್ಸನ್ನ ಅರಳಿಸಬೇಕಾದ ಕರ್ತವ್ಯ ಎಲ್ಲ ಅಧ್ಯಾಪಕರದ್ದಾಗಿದೆ ಅಂತ ಹೇಳಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಜಿ ಕೃಷ್ಣಪ್ಪ, kuvempu ಪ್ರತಿಷ್ಠಾನದ ಕಾರ್ಯದರ್ಶಿ ಕಡಿದಾಳ್ ಪ್ರಕಾಶ್ ಅವರು ಕನ್ನಡದಲ್ಲಿ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಪುರಸ್ಕರಿಸಿದ್ರು. ಕಾರ್ಯಾಗಾರವು 2 ದಿನ ನಡೆಯೋದು. Doctor BM Puttaiah, doctor Sasvehalli Satish ಅವರು ಕಮ್ಮಟದ ನಿರ್ದೇಶಕರಾಗಿದ್ದಾರೆ.
ಇದಕ್ಕಿಂತ ಚಂದ ಉದ್ಘಾಟನೆ ಮಾಡಕ್ ಸಾಧ್ಯನಾ ನಮ್ಗೆ ಅಂತ ಅನ್ನಿಸ್ತು ನನಗೆ. ಅದೇ ದೀಪ ಹಚ್ಚು, ಅದೇ ಅಕ್ಕಿ ಹೊಯ್ಯು, ನೀರು ಹೊಯ್ಯು, ಇದರೊಳಗೆ.
ಸರ್ ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕನ್ನಡ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಯವರಾದ ಡಾಕ್ಟರ್ ಡಿ ಪರಮಶಿವಮೂರ್ತಿಯವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿರುವಂತಹ ಒಂದಿಬ್ಬರಿದ್ದಾರೆ. ಅಂದರೆ ನನ್ನ ಎದುರಿಗಿರ್ತಕ್ಕಂಥ ಸಭಿಕರಲ್ಲಿ ನನ್ನ ಪರಿಚಯ ಕೆಲವರಿಗಿದೆ ಮತ್ತೆ ಇನ್ನು ಕೆಲವರಿಗಿಲ್ಲ. 2 ದಿವಸದ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆಗಿರ್ತೀನಿ ಸಂಪನ್ಮೂಲ ವ್ಯಕ್ತಿಯಾಗಿ ಹೇಳ್ತಿದ್ದಾಗ್ಲೂ ಬಹುಶಃ ನೀವು ಹುಟ್ಟಿ ಬೆಳೆದಿರುವ ಹಿನ್ನೆಲೆ, ನೀವು ಓದಿರುವ ಹಿನ್ನೆಲೆ ಕೇವಲ shivamogga ಜಿಲ್ಲೆಯವರಲ್ಲ ಅಂತ ನಾನು ಭಾವಿಸ್ತೀನಿ. shivamogga ಜಿಲ್ಲೆಯ ಆಚೆನವರು ಕೂಡ ನಿಮ್ಮಲ್ಲಿ ಅನೇಕರು ಇದ್ದೀರಿ. ಮತ್ತು ನನಗೆ ಒಂದಿಬ್ಬರು ಮೂರು ಜನ ಪರಿಚಿತರಿದ್ದರು. ರಂಗಾಸಕ್ತಿಯ ದೃಷ್ಟಿಯನ್ನು ಇಟ್ಕೊಂಡು ಮಾಡ್ತೀವಿ ಅನ್ನುವಂಥ ಒಂದು ಅಹವಾಲನ್ನು ಕೊಟ್ಟಾಗ ಹಿಂದೆ ಮುಂದೆ ನೋಡದಲ್ಲೇ ಊಟ ಮತ್ತು ವಸತಿಯನ್ನ ನಿರಂತರವಾಗಿ ಮಾಡ್ತಾ ಬಂದಿರತಕ್ಕಂಥ ಮತ್ತು ಈಗಲೂ ಈ ಕಾರ್ಯಕ್ರಮಕ್ಕೆ ಮತ್ತು ಬಹಳ.
ಸತೀಶ್ ಅವರೇ, ಮಾಧ್ಯಮ ವ್ಯವಸ್ಥೆಯ ಸಂವಾದಗಳು.
kuvempu ಅವರ ಸಾಹಿತ್ಯದ ಕಾರಣದಿಂದ ಹಲವು ಚಳುವಳಿಗಳು ರೂಪುಗೊಂಡಿವೆ. ಹಾಗಾಗಿ ಪದವಿ ಪೂರ್ವ ಕಾಲೇಜು ಕನ್ನಡ ಪಠ್ಯಗಳ ಮರು ಓದನ್ನ kuvempu ಸಾಹಿತ್ಯದ ನೆಲೆಯಲ್ಲಿ ಮಾಡೋದು ಅತ್ಯಂತ ಸೂಕ್ತ ಅಂತ ಕುಪ್ಪಳ್ಳಿಯ kuvempu ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಬಿಎಂ ಪುಟ್ಟಯ್ಯ ಹೇಳಿದರು. thirthahalli ತಾಲೂಕಿನ ಕುಪ್ಪಳ್ಳಿಯಲ್ಲಿ kuvempu ಅಧ್ಯಯನ ಕೇಂದ್ರ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ರಾಷ್ಟ್ರಕವಿ kuvempu ಪ್ರತಿಷ್ಠಾನ ಹಾಗೂ shivamogga ಜಿಲ್ಲೆ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಅಧ್ಯಾಪಕರ ವೇದಿಕೆ ಸಂಯುಕ್ತವಾಗಿ ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಆಶಯ ಮಾತುಗಳನ್ನಾಡಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪರಶಿವಮೂರ್ತಿ ಅವರು ಮಕ್ಕಳ ಮನಸ್ಸನ್ನ ಅರಳಿಸಬೇಕಾದ ಕರ್ತವ್ಯ ಎಲ್ಲ ಅಧ್ಯಾಪಕರದ್ದಾಗಿದೆ ಅಂತ ಹೇಳಿದ್ರು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಜಿ ಕೃಷ್ಣಪ್ಪ, kuvempu ಪ್ರತಿಷ್ಠಾನದ ಕಾರ್ಯದರ್ಶಿ ಕಡಿದಾಳ್ ಪ್ರಕಾಶ್ ಅವರು ಕನ್ನಡದಲ್ಲಿ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಪುರಸ್ಕರಿಸಿದ್ರು. ಕಾರ್ಯಾಗಾರವು 2 ದಿನ ನಡೆಯುವುದು. ಡಾಕ್ಟರ್ ಬಿಎಂ ಪುಟ್ಟಯ್ಯ, ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಅವರು ಕಮ್ಮಟದ ನಿರ್ದೇಶಕರಾಗಿದ್ದಾರೆ.